Hi all, welcome back to our YouTube channel. ನಾನಿವತ್ತು ಮಣ್ಣಿನ ಮಡಿಕೆನ ಸೀಸನಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಕೆಲವೊಂದು ಐಟಮ್ಸ್ ತೊಗೊಂಡಿದ್ದೀನಿ. ಇದೇ ಫಸ್ಟ್ ಟೈಮು ನಾನು ಈ ಮಣ್ಣಿನ ಮಡಿಕೆಗಳಾಗಿರ್ಬೋದು, ಈ ಐಟಮ್ಸ್ ಎಲ್ಲ ತೊಗೊಂಬಂದಿರೋದು. ನಾನು ಇದರಲ್ಲಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನಾನು ಮಾತಾಡಿರೋದು ಆ್ಯಕ್ಚುಲಿ ಮೈಕ್ ಆಫ್ ಆಗಿದೆ. ಸೊ ಹಾಗಾಗಿ ಇವಾಗ ಈ ಮಣ್ಣಿನ ಮಡಿಕೆನ ನಾನು ಆ ನೀರಲ್ಲಿ 24 ಅವರ್ಸ್ ನೆನೆಸಿಡ್ಬೇಕಾಗುತ್ತೆ. ಹಾಗಾಗಿ ಒಂದು ಬಕೆಟ್ ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಆಗಿಲ್ಲ, ಹಾಗಾಗಿ ನಾನು 2 ಬಕೆಟ್ ತೊಗೊಂಡಿದ್ದೀನಿ. ಅವೆರಡರಲ್ಲೂ ಹಾಕಿಬಿಟ್ಟು ಒಂದು 24 ಅವರ್ಸು ಹಾಗೆ ಸೋಕಾಗೋಕ್ಕೆ ಬಿಡಬೇಕಾಗತ್ತೆ. 24 ಅವರ್ಸ್ ಸೋಕ್ ಆದ ನಂತರ ನಾನು ಬಿಸಿಲಿಗೆ ಇಟ್ಬಿಟ್ಟು ಇದನ್ನು ಒಣಗಿಸಿದ್ದೀನಿ. ನಂತರ ನಾನಿಲ್ಲಿ ಆ ಮಡಿಕೆ ತೊಗೊಂಡ್ಬಿಟ್ಟು ನಾವೇನು ಅಡುಗೆ ಮಾಡೋಕ್ಕೆ ಉಪಯೋಗಿಸ್ತೀವಲ್ಲ ಆ ಮಡಿಕೆ ತೊಗೊಂಡ್ಬಿಟ್ಟು ಅದಕ್ಕೆ ಏನಾದರೂ ತರಕಾರಿ ಇವಾಗ ವೇಸ್ಟ್ ಆಗಿರೋದು ಅದನ್ನೆಲ್ಲ ಹೆಚ್ಚಿರ್ತೀವಲ್ಲ ಅದನ್ನು ಹಾಕಿಬಿಟ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ಕುದಿಸಾದ ನಂತರ ನಾವು ಯೂಸ್ ಮಾಡ್ಬೋದು, ಇಷ್ಟೇ.